ಕಳೆದ ಶುಕ್ರವಾರ ಆಕಸ್ಮಿಕ ಬೆಂಕಿ ತಗುಲಿ ಕಾಡುಗೊಲ್ಲ ಸಮುದಾಯ ಕುಟುಂಬದ ಗುಡಿಸಲು, ಬೈಕ್, ದವಸ ಧಾನ್ಯ, ಕುರಿಗಳು, ಟಿವಿ, ಬಟ್ಟೆ ಬರೆ, ಹಣ ಸೇರಿದಂತೆ ಸಂಪೂರ್ಣ ಬೆಂಕಿಗೆ ಆಹುತಿಯಾಗಿರುವ ಘಟನೆ ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಬ್ರಹ್ಮಸಂದ್ರ ಗೊಲ್ಲರ ಹಟ್ಟಿಯಲ್ಲಿ ನಡೆದಿತ್ತು. ಮಾಹಿತಿ ತಿಳಿದ ಬಳಿಕ ಬಿಜೆಪಿ ಮುಖಂಡ ಬಿಕೆ ಮಂಜುನಾಥ್ ಅವರು ನೊಂದ ಕುಟುಂಬಕ್ಕೆ ಸಹಾಯ ಹಸ್ತ ಚಾಚಿದ್ದಾರೆ. ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಬ್ರಹ್ಮಸಂದ್ರ ಗೊಲ್ಲರಹಟ್ಟಿ ಗ್ರಾಮದ ಅಕ್ಕಮ್ಮ ಎಂಬುವವರ ಗುಡಿಸಲು ಆಕಸ್ಮಿಕ ಬೆಂಕಿಗೆ ಆಹುತಿಯಾಗಿತ್ತು. ಅಕ್ಕಮ್ಮ ಕುಟುಂಬಸ್ಥರನ್ನ ಸೋಮವಾರ ಭೇಟಿ ಮಾಡಿದ ನಾರು ಅಭಿವೃದ್ಧಿ ನಿಗಮ ಮಾಜಿ ಅಧ್ಯಕ್ಷ ಬಿಜೆಪಿ ಮುಖಂಡ ಬಿಕೆ ಮಂಜುನಾಥ್ ಕುಟುಂಬಕ್ಕೆ ಆರ್ಥಿಕ ಸಹಾಯ ಮಾಡಿದ್ದಾರೆ.
ಮನಸ್ಸು ಏನೇ ಓಡಾಗುತ್ತೆ ಹಂಗೆ ಕ್ಲೀನಾಗಿ ಹತ್ಲೇನೆ ಕರೀದತ್ತೆ ಹತ್ತೋಗ್ತಾರಂತೆ. ಎಷ್ಟು ಲಾಸ್ ಆಯ್ತಲ್ಲ ನಿನಗೆ? ಹೌದೇ?
ಹುಲ್ಲು ನೋಡಿ, ಒಂದು ಬಣವೆ ಹುಲ್ಲು
ಹೌದೇನು?
ಈ ಗಾಡಿ.
ಹೆಸ್ರಂತ ನಿನ್ನ ಹೆಸ್ರಂತ ಅದು?
ನಾಗಣ್ಣ.
ನಾನು ನಾಗಪ್ಪ ಅಂತೀರ ಅವ್ರನ್ನ, ತಾಳ್ ನಾಗಪ್ಪ, ನಾಗಪ್ಪ ಅಂತೀರ, ಜಾಗೇನಹಳ್ಳಿ ನಾಗಪ್ಪ ಅನ್ನೋದು.
ಜಾಸ್ತಿ ಇಲ್ಲ.
ಈಗ ಇದ್ರದ್ದು ಒಂದು ಬರ್ಕೊಳ್ಳೋದು ಹೊಡ್ಕೊಳ್ಳೋದು ಇದ್ರದ್ದು.
ಮತ್ತೆ ಅದನ್ನೇನು ಅಂಥದಿಂಥದ್ದೆಲ್ಲ ಎಲ್ಲ ಸುಟ್ಟು ಕರ್ಕಾಗಿ ಹೋಗೈತಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಬರ್ರಿ ಈ ಕಡೆಗೆ ಬಾ, ನೀನು ಬಾರ ಮುಕುಂದ, ದೇವರಾಜ ಈ ಕಡೆ ಬರ್ರಿ ಎಲ್ಲರೂ. ನಮಸ್ಕಾರ.
ಬಾರಣ ಯಾಕೆ?
ಬಾ ಇಲ್ಲಿ ನೀನು ಬಾ.
ನಿಂತಲ್ಲಿ.
ದೇವರಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬ್ರಹ್ಮಸಂದ್ರ ಗೊಲ್ಲರಹಟ್ಟಿಯಲ್ಲಿ ಒಂದು ಬೆಂಕಿ ಅನಾಹುತ ಆಗಿದೆ. ಅದರಲ್ಲೂ ನಮ್ಮ ತೋಳ್ ನಾಗಪ್ಪ ಅಂತ ಡ್ಯಾಗರಹಳ್ಳಿ ನಾಗಪ್ಪರ ಒಂದು ಗುಡಿಸಲು ಮನೆ, ಒಂದು ವಾಸದ ಮನೆಯಲ್ಲಿ ಅವರು ಮೋಟ್ರ್ ಬೇಕು, ಎರಡು ಕುರಿ ಮರಿ ಮತ್ತು TV ಮತ್ತು ಎರಡು ಕುರಿ ಮರಿ, ಒಂದು ದ್ವಿಚಕ್ರ ವಾಹನ, ಒಂದು ಹುಲ್ಲಿನ ಬಣವೆ, ಶೆಡ್, ಒಂದು ಶೆಡ್ ಇತ್ತು, ಎಲ್ಲ ಸೇರಿ ಸುಮಾರು ಒಂದು 10 ಲಕ್ಷ ರೂಪಾಯಿ ಲಾಸ್ ಆಗಿದೆ.
ಟಿವಿ ನೋಡು ಎಲ್ಲ ಹೋಗೈತಿ. ಅದು ಶೆಡ್ ದನ ಕಟ್ಟೋದು ಅದು.
ಇವರು ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥವ್ರು ಮತ್ತು ಕುರಿ ಸಾಕಾಣಿಕೆ ಮಾಡ್ಕೊಂಡು ಓಡಾಡ್ತಕ್ಕಂಥ ಜನ ಇವರು.
ಹ್ಞೂ
ಅನಿವಾರ್ಯವಾಗಿ ಬೆಂಕಿ ಬಿದ್ದು ಇಷ್ಟೊಂದು ಅನಾಹುತ ಆಗಿದೆ. ಅದಕ್ಕೆ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀನಿ ಮತ್ತು ಸಿರಾ ತಹಸೀಲ್ದಾರ್ಗೂ ಮನವಿ ಮಾಡ್ಕೊಳ್ತೀನಿ.
ಹ್ಞೂ ಸರ್, ಅದೊಂದು ಮಾಡ್ಬೇಕು.
ಕೂಡಲೇ ತಾವು ಈ ಸ್ಥಳಕ್ಕೆ ಭೇಟಿ ಕೊಟ್ಟು ಒಂದು ದೊಡ್ಡ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಒಂದು ದೊಡ್ಡ ಪರಿಹಾರವನ್ನು ಅವ್ರು ಕೊಡಿಸ್ಬೇಕಂತೇಳಿ ನಾನು ಮನವಿ ಮಾಡ್ಕೊಳ್ತೀನಿ. ಯಾಕಂದರೆ ಬಡ ಕುಟುಂಬದಲ್ಲಿ ಇದ್ದಾಗ ಬೆಂಕಿ ಬಿದ್ದಾಗ ನಾವು ಯಾರಾದರೂ ಕಷ್ಟಕ್ಕೆ ಆಗಲೇಬೇಕಾಗುತ್ತೆ. ಅಂಥ ಸಂದರ್ಭದಲ್ಲಿ ತಾಲೂಕಾಡಳಿತ ಕೂಡಲೇ ಇಲ್ಲಿ ಬಂದು ಅವ್ರಿಗೆ ಸಹಾಯ ಮಾಡಬೇಕು. ಮತ್ತು ಇನ್ನೊಂದು ಒಂದು ದೂರನ್ನು ಹೇಳಿದರು, ನಾವು ಫೋನ್ ಮಾಡಿದಾಗ ಫೈರ್ ಇಂಜಿನ್ ಸರಿಯಾಗಿ ಬರಲಿಲ್ಲ ಅಂತೇಳಿ ಒಂದು ದೂರು ಹೇಳಿದ್ದಾರೆ.
ಹ್ಞೂ ಹಾಂ, ಬರೋಣ ಎಲ್ಲ ಆದ್ಮೇಲೆ ಬಂದದ್ದು 6 ಗಂಟೆಗೆ.
ಅಲ್ಲಿ ನಮ್ಮ ಗಮನಕ್ಕೆ ಬಂದರೆ ಇಡೀ ತಾಲೂಕಿಗೆ ಒಂದೇ ಒಂದು ಫೈರ್ ಇಂಜಿನ್ ಇದೆ ಅಂತೇಳಿ ಗಮನಕ್ಕೆ ಬಂದಿದೆ.
ಹಾಂ
ಅದಕ್ಕೆ ನಾನು ಜಿಲ್ಲಾಡಳಿತ ಕೂಡಲೇ ಇನ್ನೊಂದು ಸಿರಾ ತಾಲೂಕು ದೊಡ್ಡ ತಾಲೂಕು, ಸುಮಾರು 390 ಗ್ರಾಮ ಇರ್ತಕ್ಕಂಥ ಒಂದು ತಾಲೂಕಿದು, 290 ಇರ್ತಕ್ಕಂಥ ಗ್ರಾಮ ಇದು. ಅದಕ್ಕೆ ಸಾಕಾಗಲ್ಲ ಒಂದು ಫೈರ್ ಇಂಜಿನ್ ಇದ್ದರೆ. ಅದು ಕೂಡಲೇ ಇಲ್ಲಿ ಇನ್ನೊಂದು ತಾಲೂಕಿಗೆ ಒಂದು ಫೈರ್ ಇಂಜಿನನ್ನು ಒಂದು ಕೂಡಲೇ ಒದಗಿಸ್ಬೇಕಂತ ನಾನು ಮನವಿ ಮಾಡ್ಕೊಳ್ತೀನಿ. ಮತ್ತು ಮುಂದೆ ಬೇಸಿಗೆ ಕಾಲ ಬರ್ತೈತೆ, ತಾಲೂಕು ಆಡಳಿತ ಕೂಡಲೇ ಎಚ್ಚೆತ್ಕೊಳ್ಬೇಕು ಅಂತೇಳಿ ನಾನು ಈ ಗ್ರಾಮಸ್ಥರ ಪರ ಮನವಿ ಮಾಡ್ಕೊಳ್ತೀನಿ. ಇವತ್ತು ಈ ಸಂದರ್ಭದಲ್ಲಿ ನಮ್ಮ ಜೊತೆಯಲ್ಲಿ ನಮ್ಮ ಬೇವನಹಳ್ಳಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ದೇವರಾಜು.